ವೀಕ್ಷಕರೇ, ಸ್ಯಾಂಡಲ್ವುಡ್ನ ನಟ daali dhananjay ಮತ್ತು ಡಾಕ್ಟರ್ ಧನ್ಯತಾ ಇದೇ 16ನೇ ತಾರೀಕು ದಾಂಪತ್ಯ ಜೀವನಕ್ಕೆ ಕಾಲಿಡಲಿದ್ದಾರೆ. ಸ್ಯಾಂಡಲ್ವುಡ್ನ ಎಲ್ಲ ಮಂದಿಗೂ ಈಗಾಗಲೇ ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿರುವ ನಟ daali dhananjay D boss challenging star darshan ರವರಿಗೆ ಮಾತ್ರ ಮದುವೆಯ ಆಮಂತ್ರಣವನ್ನು ಇನ್ನೂ ಕೂಡ ಕೊಟ್ಟಿಲ್ಲ. ಹಾಗೆ ಇಲ್ಲಿ darshan ರವರ ತಮ್ಮ ದಿನಕರ್ ತೂಗುದೀಪ ಹಾಗೇನೆ darshan ತಾಯಿ ಮೀನಾ ತೂಗುದೀಪ ಅವರಿಗೂ ಕೂಡ ಮದುವೆ ಇನ್ವಿಟೇಷನ್ ಕೊಟ್ಟಿರುವ daali dhananjay ಅಷ್ಟೆಲ್ಲ ಸಹಾಯ ಮಾಡಿದ darshan ರವರಿಗೆ ಮಾತ್ರ ಯಾಕೆ ಇನ್ನೂ ಕೂಡ ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿಲ್ಲ ಅಂತ ಕೆಲವು ಮಾಧ್ಯಮಗಳು ಡಾಲಿಯವರ ಬಳಿ ಮೊನ್ನೆ ನಡೆದ ಇಂಟರ್ವ್ಯೂನಲ್ಲಿ ಪ್ರಶ್ನೆಯನ್ನ ಕೇಳಿತ್ತು. ಇದಕ್ಕೆ ಉತ್ತರಿಸಿದಂತಹ daali dhananjay ಇನ್ನೂ ಕೂಡ ಮದುವೆ ಇನ್ವಿಟೇಷನ್ ಕೊಡೋ ಕೆಲಸ ಸ್ವಲ್ಪ ಬಾಕಿ ಉಳಿದಿದ್ದು darshan ಅವರನ್ನ ಕಾಂಟ್ಯಾಕ್ಟ್ ಮಾಡುವ ಪ್ರಯತ್ನವನ್ನ ಪಡ್ತಾ ಇದ್ದೀವಿ ಅಂತ ಮಾಧ್ಯಮಗಳಿಗೆ ಉತ್ತರಿಸಿದ್ದರು. ಇದೀಗ ಇದರ ಬಗ್ಗೆ ಲೇಟೆಸ್ಟ್ ಸುದ್ದಿ ಒಂದು ಕೇಳಿ ಬರ್ತಾ ಇದ್ದು, ಈ ಬಗ್ಗೆ ಅಫಿಷಿಯಲ್ ಆಗಿ daali dhananjay ಫ್ಯಾನ್ಸ್ ಪೇಜ್ಗಳು ವರದಿ ಮಾಡಿದ್ದು, ನಾಳೆ ನಟ daali dhananjay darshan ಅವರನ್ನ ಸಂಪರ್ಕಿಸಿ ಮದುವೆ ಆಮಂತ್ರಣ ಪತ್ರ ಕೊಡುವ ಕನ್ಫರ್ಮೇಷನ್ ಅಂತಾನೆ ಹೇಳಬಹುದಾಗಿದೆ. ವೀಕ್ಷಕರೇ, ನಿಮಗೆ ಇದರ ಬಗ್ಗೆ ಏನನಿಸುತ್ತದೆ ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.